ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು Meesho ಆನ್ಲೈನ್ ಶಾಪಿಂಗ್ ಬಗ್ಗೆ ಸ್ವಲ್ಪ ಶೇರ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. Meesho ಅಂದ ತಕ್ಷಣ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ಹೊಸ್ದಾಗಿ ಇವಳೇನಪ್ಪ ಹೇಳ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ. Meesho ಆಗಲಿ ಇಲ್ಲ ಯಾವುದೇ ಆನ್ಲೈನ್ ಶಾಪಿಂಗ್ ಇಲ್ಲ ಆಫ್ಲೈನ್ ಶಾಪಿಂಗ್ ಆಗಲಿ, ನಾವು ಯಾವುದೇ ವಸ್ತುನ ಪರ್ಚೇಸ್ ಮಾಡಬೇಕಾದ್ರೆ ಒಂದು ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಚೆಕ್ ಮಾಡಿ ತಗೋಬೇಕಾಗಿರುತ್ತೆ. ಆ ಈ ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವಪ್ಪ ಅಂದರೆ, ಒಂದು ಕಸ್ಟಮರ್ ರಿವ್ಯೂಸ್. ಆ ವಸ್ತುನ ತಗೊಂಡು ಕಸ್ಟಮರ್ ಸ್ಯಾಟಿಸ್ಫೈ ಆಗಿದ್ದಾರಾ, ಅನ್ಸ್ಯಾಟಿಸ್ಫೈಯಾ, ಅವ್ರಿಗಿಷ್ಟ ಆಗಿದೆಯಾ, ಹೇಗಿದೆ ಕ್ವಾಲಿಟಿ ಅನ್ನೋದನ್ನು ರಿವ್ಯೂಸ್ ಕೊಟ್ಟಿರ್ತಾರೆ. ಅದನ್ನು ಚೆಕ್ ಮಾಡಿ ತಗೋಬೇಕು. ಇನ್ನೊಂದು ಕಸ್ಟಮರ್ ರೇಟಿಂಗ್ ರೇಟಿಂಗ್ ಕೊಡ್ತಿ ಕೊಟ್ಟಿರ್ತಾರೆ. ಫೈವ್ ಸ್ಟಾರ್ ಆ ಥರ ಸ್ಟಾರ್ಸ್ ಇರುತ್ತೆ. ಆ ಸ್ಟಾರ್ನ ನೋಡಿ ನಾವು ತಗೋಬೇಕು. ಯಾವುದೇ ವಸ್ತುನ ತಗೋಬೇಕಾದ್ರೆ ಮೂರು ಸ್ಟಾರಿಂದ ಕಮ್ಮಿ ಇರೋ ವಸ್ತುನ ತಗೋಬೇಡಿ, ಯಾಕಂದರೆ ಕ್ವಾಲಿಟಿ ಚೆನ್ನಾಗಿರಲ್ಲ. ತ್ರೀ ಸ್ಟಾರ್ ಮೇಲೆ ಇರೋದು, ಫೋರ್ ಸ್ಟಾರ್ ಫೈವ್ ಸ್ಟಾರ್ ಇದ್ದರೆ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಆ ಸ್ಟಾರ್ಸ್ನ ನೋಡಿ ನಾವು ಯಾವುದೇ ವಸ್ತುನ ಪರ್ಚೇಸ್ ಮಾಡಬೇಕು. Meesho ದಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್ ಈ ಆನ್ಲೈನ್ ಶಾಪಿಂಗ್ ಎಲ್ಲ ಹೋಲ್ಸ್ಕೊಂಡ್ರೆ Meesho ದಲ್ಲಿ ಸ್ವಲ್ಪ ಕಮ್ಮಿನೇ ಅಮೌಂಟ್ ಇರುತ್ತೆ. ತುಂಬಾ ಡಿಫ್ರೆನ್ಸ್ ಇರುತ್ತೆ. ಕ್ವಾಲಿಟಿ ಸೇಮ್ ಇದ್ರೂ ಅಮೌಂಟು ಸ್ವಲ್ಪ ಡಿಫ್ರೆನ್ಸ್ ಜಾಸ್ತಿ ಇರುತ್ತೆ. ನಾನು ಎಲ್ಲದೂ Meesho ದಲ್ಲೇ ಆರ್ಡ್ರ್ ಮಾಡ್ಕೊಳ್ಳೋದು, ಯಾಕಂದರೆ ಕಮ್ಮಿ ದುಡ್ಡಿರುತ್ತೆ ಅಂತ. ಒಂದು ಡ್ರೆಸ್ಸು ಇಲ್ಲಿ ಐನೂರು ರೂಪಾಯಿ ಇದ್ದರೆ ಅದರಲ್ಲಿ ಏಳ್ನೂರು ರೂಪಾಯಿ ಇರುತ್ತೆ. ತುಂಬಾ ಡಿಫ್ರೆನ್ಸ್ ಇರೋದ್ರಿಂದ ನಾನು Meesho ದಲ್ಲೇ ತಗೋತೀನಿ. ಆದರೆ ಇವತ್ತು ನಾನು Meesho blouse ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾಕಂದರೆ ನನಗಾಗಿರುವಂಥ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಫಸ್ಟು ನಾರ್ಮಲಾಗಿ Meesho ಬ್ಲೌಸನ್ನ ಬುಕ್ ಮಾಡ್ಕೋತಾ ಇದ್ದೆ. ಆ ಬ್ಲೌಸಲ್ಲೂ ಈ ಥರ ಎಲ್ಲ ಆಪ್ಷನ್ಸ್ ಇದೆಯಾ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನಗೆ ಮೊನ್ನೆನೇ ಗೊತ್ತಾಯಿತು, ಯಾಕಂದರೆ ಬುಕ್ ಮಾಡಿದ್ದೆ, ಅದು ಹೇಗಿರುತ್ತೋ ಏನೋ ಅಂತ ನನಗೆ ಗೊತ್ತಿರಲಿಲ್ಲ. ಬಂದಮೇಲೆ ಗೊತ್ತಾಯಿತು ನನಗೆ ಈ ಥರ ಕ್ವಾಲಿಟಿ ಕೂಡ ಇರುತ್ತೆ Meesho ದಲ್ಲಿ, ಈ ಥರ ಆಪ್ಷನ್ಸು ಇರುತ್ತೆ, ನಮಗೆ ಗೊತ್ತಿಲ್ಲದೆ ಇಷ್ಟು ದಿನ ತಪ್ಪು ಮಾಡಿದ್ವಿ ಅಂತ ಅಂದ್ಕೊಂಡೆ. ನೋಡಿ, ನಾನು ಮುಂಚೆ ಬುಕ್ ಮಾಡ್ಕೊತಿದ್ದಿದ್ದು ಬ್ಲೌಸು, ಆ ಬ್ಲೌಸ್ ಉಕ್ಸ್ ಬಂದು ಈ ಥರ, ಉಕ್ಸ್ ಹಾಕೋದು ಬಂದು ಈ ಥರ ಇರುತ್ತೆ. ಇದು ತುಂಬ ಅನ್ಕಂಫರ್ಟಬಲ್ಲು. ನಾವು ಎಷ್ಟೇ ಉಕ್ಸ್ ಹಾಕಿದ್ರೂ ಅದು ಬಿಚ್ಕೋತಾ ಇರುತ್ತೆ. ಆದರೆ ಮೊನ್ನೆ ಆರ್ಡ್ರು ಮಾಡ್ಕೊಂಡಿರೋದು ನಾರ್ಮಲ್ ನಾರ್ಮಲ್ಲಾಗಿ ಸ್ಟಿಚ್ ಮಾಡಿದಾಗ ಹೇಗಿರುತ್ತೋ, ನಾವೆಲ್ಲ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡಾಗ ಹೇಗೆ ಹಾಕ್ಕೊಡ್ತಾರೋ ಅದೇ ಥರ ಇದೆ. ತುಂಬ ಟೈಟಾಗೂ ಇದೆ.
ಇದು ಬಂದು ಬ್ರೆಸ್ಟ್ ಪ್ಯಾಡ್ ಇರುತ್ತೆ ಇದರಲ್ಲಿ. ಫಸ್ಟು ನಾನು ಬುಕ್ ಮಾಡ್ಕೊತಿದ್ರಲ್ಲಿ ಬ್ರೆಸ್ಟ್ ಪ್ಯಾಡ್ ಇದೆ. ಇದು without breast pad. Breast pad ಬಂದು ಇದು ಒಬ್ಬೊಬ್ರಿಗೆ ಕಂಫರ್ಟಬಲ್ ಇರುತ್ತೆ, ಇನ್ನು ಒಬ್ಬೊಬ್ರಿಗೆ ಕಂಫರ್ಟಬಲ್ ಇರಲ್ಲ, ಒಬ್ರಿಗೆ ಇಷ್ಟನೂ ಆಗೋಲ್ಲ. ನನಗೆ Meesho ಬ್ಲೌಸಸಲ್ಲೆಲ್ಲ ಇದೇ ಇರುತ್ತೆ, ಏನು ಚೇಂಜಸ್ ಇಲ್ಲ, ಎಲ್ಲ ಬ್ಲೌಸಲ್ಲೂ ಇರುತ್ತೆ, ಇಲ್ಲದೆ ಬರೋಲ್ಲ ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ನನಗೆ ಬುಕ್ ಮಾಡ್ಕೊಂಡಾಗ ಗೊತ್ತಾಯಿತು ಬ್ರೆಸ್ಟ್ ಪ್ಯಾಡ್ ಇಲ್ಲದೆ ಕೂಡ ಬ್ಲೌಸಸ್ ಇರುತ್ತೆ ಅಂತ. ಹೇಗಪ್ಪ ನಾನು ಇದು ಈ ಮೊನ್ನೆ ಬುಕ್ ಮಾಡ್ಕೊಂಡಿರೋ ಬ್ಲೌಸ್ನ ಬುಕ್ ಮಾಡಿಕೊಂಡೆ ಅಂದರೆ, ಮಾಮೂಲಿ ಬ್ಲೌಸಸ್ ಮೀ Meesho ಬ್ಲೌಸಸ್ ಅಂತ ಟೈಪ್ ಮಾಡಿ ಅದರಲ್ಲಿ ಗೋಲ್ಡ್ ಅಂತ ಇರುತ್ತೆ. ಆ ಗೋಲ್ಡ್ ಬ್ಲೌಸಸ್ನ ನಾವು ಬುಕ್ ಮಾಡಿಕೊಂಡಾಗ ಅದರಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದು ನೋಡಿ ಬಟ್ಟೆ ಕ್ವಾಲಿಟಿ ಈ ಈ ಥರ ಇದೆ. ಇದು ಮುನ್ನೂರು ಚಿಲ್ಲರೆ ಅನಿಸುತ್ತೆ. ಇದು ಐನೂರ ಎಂಬತ್ತಾರು ರೂಪಾಯಿ. ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಡಿಸೈನ್ ಕೂಡ ಚೆನ್ನಾಗಿದೆ. ನಾನು ಇಲ್ಲಿ ಆನ್ ಸ್ಕ್ರೀನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ ಹೇಗಿದೆ ಅಂತ. ಬೇಕಂದರೆ ನೀವು ಶಾಪ್ ಮಾಡ್ಕೊಳ್ಳಿ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಕ್ವಾಲಿಟಿ ಕಮ್ಮಿ, ಬಟ್ ಅದೇ ಹುಕ್ಸ್ ಹಾಕೋದು ಅನ್ಕಂಫರ್ಟಬಲ್ಲು. ಬ್ರೆಸ್ಟ್ ಪ್ಯಾಡ್ ಇರುತ್ತೆ ಇದರಲ್ಲಿ, ವಿತೌಟ್ ಬ್ರೆಸ್ಟ್ ಪ್ಯಾಡು ಹುಕ್ಸ್ ಹಾಕೋದು ಚೆನ್ನಾಗಿರುತ್ತೆ. ನನಗಂತೂ ಈ ಬ್ಲೌಸ್ ತುಂಬಾ ಇಷ್ಟ ಆಯಿತು. ಈ ಥರ ಆಪ್ಷನ್ನು ಇದೆ ಅಂತ ಗೊತ್ತಿರಲಿಲ್ಲ ನನಗೆ, ಇವಾಗ ಗೊತ್ತಾಗಿದೆ. ನೆಕ್ಸ್ಟು ಇದರಲ್ಲೇ ಶಾಪ್ ಮಾಡ್ಕೊಳ್ಳೋದು, ಯಾಕಂದರೆ ನನಗೆ ಎಲ್ಲೇ ಹೋದರೂ ಬ್ಲೌಸ್ ಸ್ಟಿಚ್ ಮಾಡೋರು ಸರಿ ಹೋಗ್ತಾಯಿಲ್ಲ, ಸರಿಯಾಗಿ ಬ್ಲೌಸು ಸ್ಟಿಚ್ ಮಾಡ್ತಾಯಿಲ್ಲ. ಸೊ ಹಂಗಾಗಿ ನಾನು Meeshoದಲ್ಲೇ ಬುಕ್ ಮಾಡ್ಕೊಳ್ಳೋದು. ನೋಡಿ, ನಿಮಗೂ ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೋಬೇಕಾದ್ರೆ ನಾನು ಹೇಳಿರೋ ರಿವ್ಯೂಸ್ನ ನೋಡಿ, ಸ್ಟಾರ್ಸ್ನ ನೋಡಿ, ಮತ್ತು ಬ್ಲೌಸ್ ಬುಕ್ ಮಾಡ್ಕೋಬೇಕಾದ್ರೆ ಗೋಲ್ಡ್ ಅಂತ ಇರುತ್ತೆ, ಅದನ್ನು ನೋಡಿ ಚೆಕ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.